Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಲೇಬರ್ ಕಾರ್ಡನ್ನು ಎಲ್ಲಿ ಅಪ್ಲೈ ಮಾಡಬೇಕು, ಲೇಬರ್ ಕಾರ್ಡ್ ಇರೋದ್ರಿಂದ ಏನೆಲ್ಲ ಯೂಸ್ ಆಗುತ್ತೆ, ಯಾರು ಲೇಬರ್ ಕಾರ್ಡನ್ನ ಹೊಂದಿರಬೇಕು ಅನ್ನೋದನ್ನು, ಅದಕ್ಕೆ ಏನೇನು ದಾಖಲೆಗಳು ಬೇಕು, ಅರ್ಜಿಯನ್ನು ಲೇಬರ್ ಕಾರ್ಡ್ ಮಾಡಬೇಕಂದ್ರೆ ಅದರಿಂದ ಇರುವ ಲಾಭಗಳೇನು ಅನ್ನೋದನ್ನು ತಿಳ್ಕೊಂಬರೋಣ ಬನ್ನಿ. ಕರ್ನಾಟಕ ರಾಜ್ಯದ ಕಟ್ಟಡ ಮತ್ತು ಇತರೆ ನಿರ್ಮಾಣದ ಕಾರ್ಮಿಕರಿಗೆ ಕಲ್ಯಾಣ ಮಂಡಳಿಯ ರಾಜ್ಯದಲ್ಲಿರುವಂತಹ ಕಾರ್ಮಿಕ ಕಲ್ಯಾಣಕ್ಕಾಗಿ ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಈ ಯೋಜನೆಗಳನ್ನು ಪಡೆಯಬೇಕಾದರೆ ನಿಮ್ಮ ಹತ್ತಿರ ಲೇಬರ್ ಕಾರ್ಡ್ ಇರುವುದು ಕಡ್ಡಾಯವಾಗಿರ್ತದೆ. ಲೇಬರ್ ಕಾರ್ಡ್ ಇರಬೇಕಾಗತ್ತಂತೆ. ಅದರಲ್ಲಿರುವ ಸೌಲಭ್ಯ ಏನಂತಂದರೆ, ಕಾರ್ಮಿಕರ ಆರೋಗ್ಯ ಭಾಗ್ಯ, ಶೈಕ್ಷಣಿಕ ಸಹಾಯಧನ, ಗೃಹಲಕ್ಷ್ಮಿಯರಿಗೆ ಹೆರಿಗೆ ಸೌಲಭ್ಯ ಇರ್ತದೆ. ಒಂದು ಪಿಂಚಣಿ ಸೌಲಭ್ಯ. 60 ವರ್ಷದ ನಂತರ ಪ್ರತಿ ನೋಂದಾಯಿತ ಕಟ್ಟಡ ಅಥವಾ ಇತರೆ ನಿರ್ಮಾಣ ಕಾರ್ಮಿಕರಿಗೆ ಮಾಸಿಕ 3,000 ರೂಪಾಯಿಗಳನ್ನು ಪಿಂಚಣಿ ಸಿಗುತ್ತಂತೆ, ಏನೇ ಲೇಬರ್ ಕಾರ್ಡ್ ಇರೋದ್ರಿಂದ. ಎರಡನೇದು ಕಾರ್ಮಿಕರ ಆರೋಗ್ಯ ಭಾಗ್ಯ. ಈ ಯೋಜನೆ ಅಡಿಯಲ್ಲಿ ಬಂದ್ಬಿಟ್ಟು ಗುರುತಿಸಲ್ಪಟ್ಟ ಆಸ್ಪತ್ರೆಗಳಲ್ಲಿ ಕಾರ್ಮಿಕರಿಗೆ ವೈದ್ಯಕೀಯ ಸಹಾಯಧನವನ್ನು ನೀಡಲಾಗುತ್ತದೆ. ಮೂರನೇದು ಶೈಕ್ಷಣಿಕ ಸಹಾಯಧನ. ಕಾರ್ಮಿಕ ಅರ್ಹ ಇಬ್ಬರು ಮಕ್ಕಳಿಗೆ ಶೈಕ್ಷಣಿಕ ವ್ಯಾಸಂಗಕ್ಕಾಗಿ ವಿದ್ಯಾರ್ಥಿ ವೇತನವನ್ನು ನೀಡಲಾಗುತ್ತದೆ. ಗೃಹಲಕ್ಷ್ಮಿ ಬಾಂಡ್. ಈ ಯೋಜನೆಯ ಅಡಿಯಲ್ಲಿ ನೋಂದಾಯಿತ ಕಟ್ಟಡ ಕಾರ್ಮಿಕರ ಮೊದಲ ಅಥವಾ ಕಾರ್ಮಿಕನ ಅವಲಂಬಿತರ ಮದುವೆಗೆ ಸಹಾಯಧನವನ್ನು ನೀಡಲಾಗುವುದು. ಹೆರಿಗೆ ಸೌಲಭ್ಯ. ನೋಂದಾಯಿತ ಮಹಿಳಾ ಕಾರ್ಮಿಕರು ಮೊದಲ ಎರಡು ಜೀವಂತ ಮಕ್ಕಳಿಗೆ 50,000 ರು ಸಹಾಯಧನವನ್ನು ನೀಡಲಾಗುವುದು. ಇದೇ ಅಲ್ಲದೆ ಇನ್ನೂ ಹಲವಾರು ಇಲಾಖೆಯ ಲಾಭಗಳನ್ನು ನೀವು ಪಡೆಯಬಹುದು ಅಂತ ಹೇಳ್ತಾ ಇದ್ದಾರೆ ಲೇಬರ್ ಕಾರ್ಡ್ ಇರೋದ್ರಿಂದ. ಲೇಬರ್ ಕಾರ್ಡ್ ಪಡೆಯಲು ಯಾರು ಅರ್ಹರು ಅಂದರೆ, ಲೇಬರ್ ಕಾರ್ಡು ಯಾರ್ಯಾರು, ಎಲ್ರಿಗೂ ಕೊಡಲ್ಲ, ಯಾರ್ಯಾರು ಅರ್ಹರಿದ್ದಾರೆ ಅಂತ ತಿಳ್ಕೊಂಬಿಡೋಣ ಬನ್ನಿ. ಕಟ್ಟಡ ಅಥವಾ ನಿರ್ಮಾಣ ಕಾರ್ಮಿಕರಿಗೆ ನೋಂದಾಯಿಸಿಕೊಳ್ಳಲು ಲೇಬರ್ ಕಾರ್ಡ್ ಪಡೆಯಲು ಅರ್ಜಿ ಸಲ್ಲಿಸುವ ಮುಂಚೆ ಒಂದು ವರ್ಷ ಬಂದುಬಿಟ್ಟು ಇತರೆ ನಿರ್ಮಾಣ ಕಾಮಗಾರಿಗಳಲ್ಲಿ ಕೇವಲ 90 ದಿನಗಳು ಕೆಲಸ ನಿರ್ವಹಿಸಬೇಕಾಗಿರ್ತದೆ. ಕಾರ್ಮಿಕರ ವಯೋಮಿತಿ ಎಷ್ಟಿರಬೇಕು ಅಂತಂದರೆ, 18ರಿಂದ 60 ವರ್ಷ ಒಳಗಿನವರಾಗಿರಬೇಕಾಗತ್ತೆ. ಅರ್ಜಿ ಸಲ್ಲಿಸಲು ಅಗತ್ಯ ಇರುವ ದಾಖಲೆಗಳು ಏನೇನು ಬೇಕು, ಕಾರ್ಮಿಕರ ಕಾರ್ಡಿಗೆ ಏನೇನು ದಾಖಲೆಗಳು ಬೇಕು ಅಂತಂದರೆ, ಉದ್ಯೋಗದ ದೃಢೀಕರಣ ಪತ್ರ, ಕಾರ್ಮಿಕನ ಅವಲಂಬಿತ ಕುಟುಂಬ ಸದಸ್ಯರ ಆಧಾರ್ ಕಾರ್ಡ್, ಅಂದರೆ ನಿಮ್ಮ ಮನೇಲಿರೋರು ಎಲ್ರದ್ದು ಆಧಾರ್ ಕಾರ್ಡ್ ಬೇಕಾಗತ್ತೆ. ಅರ್ಜಿದಾರನ ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ಅರ್ಜಿದಾರನ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಮೊಬೈಲ್ ನಂಬರ್ ಬೇಕಾಗತ್ತೆ. ರೇಷನ್ ಕಾರ್ಡ್ ಬೇಕಾಗತ್ತೆ. ಲೇಬರ್ ಕಾರ್ಡ್ಗೆ ಅರ್ಜಿ ಸಲ್ಲಿಕೆ ಬಂದ್ಬಿಟ್ಟು ಅರ್ಜಿ ಶುಲ್ಕ ಮತ್ತು ಸೇವಾ ಶುಲ್ಕ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ. ಆದ್ದರಿಂದ ಉಚಿತವಾಗಿ ಅರ್ಜಿಯನ್ನು ಹಾಕಬಹುದು. ಲೇಬರ್ ಕಾರ್ಡ್ಗಾಗಿ ಅರ್ಜಿಯಲ್ಲಿ ನಿಮ್ಮ ಹತ್ತಿರದ ಗ್ರಾಮ ಎಲ್ಲೆಲ್ಲಪ್ಪ ಅರ್ಜಿಯನ್ನು ಹಾಕ್ಬೋದಂದರೆ, ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ಗಳಲ್ಲಿ ಮತ್ತು ಗ್ರಾಮವನ್ನು, ಬೆಂಗಳೂರುವನ್ನು, ಕರ್ನಾಟಕವನ್ನು, ಇನ್ನು ಮುಂತಾದ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching.